ಹಾಯ್, ಹಲೋ, ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಸೊ ಇವತ್ತಿನ ವಿಡಿಯೋದಲ್ಲಿ ಕವಚ ಹಾಗೂ ಮತ್ತು ಇನ್ನೊಂದು ನ್ಯೂಟ್ರಿಯೆಂಟ್ಸು ಜಿನೇಟ್ರ ಹೊಡಿತಾ ಇದ್ದೀವಿ. ಸೊ ಈ ಎರಡನ್ನು ಯಾವ ಕಾರಣಕ್ಕೋಸ್ಕರ ಹೊಡಿತಾ ಇದ್ದೀವಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ, ಓಕೆನಾ? ಸೊ ಅದಕ್ಕಿಂತ ಮುಂಚೆ ನೀವೇನು ಮೊದಲನೇ ಸಾರಿ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಇದೇ ರೀತಿ ಪ್ರತಿಯೊಂದು ನಾವು ಏನು ಪ್ರತಿನಿತ್ಯ ನಮ್ಮ ಹೊಲದಲ್ಲಿ ಯಾವ ರೀತಿ ಕೆಲಸ ಮಾಡ್ತೀವೋ ಪ್ರತಿಯೊಂದು ವಿಡಿಯೋಗಳನ್ನು ನಿಮ್ಮ ಮುಂದೆ ಬಿಡ್ತಾ ಹೋಗ್ತೀನಿ. ಹೋದ ವರ್ಷ ಕೂಡ ಇದೇ ರೀತಿ ಮಾಡಿದ್ದೆ, ಈ ವರ್ಷ ಕೂಡ ಪ್ರತಿಯೊಂದನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ ನಾವೇನು ಮಾಡ್ತಾ ಇದೀವಿ ಅನ್ನೋದನ್ನು, ಓಕೆನಾ? ಸೊ ಇವತ್ತು ನಾವೇನು ಮಾಡ್ತಾ ಇದೀವಿ ಅಂದರೆ ಕವಚ, ಓಕೆನಾ? ಕವಚ ಮತ್ತು ಜಿನೆಟ್ರಾ 700 ಅಂದರೆ ಇದು ಪ್ರಸ್ತುತ ಇಲ್ಲಿ ಆಗ್ತಾ ಇದ್ದಾರೆ ಇದು ಜಿನೆಟ್ರಾ, ಇದು ಒಂದು ನ್ಯೂಟ್ರಿಯೆಂಟ್ಸ್. ಸೊ ಈ ನ್ಯೂಟ್ರಿಯೆಂಟ್ಸ್ ನಾವು ಪ್ರಸ್ತುತ ಯಾಕೆ ಹಾಕ್ತಾ ಇದೀವಿ ಅಂದರೆ ಕಂಟಿನ್ಯೂ ಆಗಿ ನಿನ್ನೆಯಿಂದ 3 ದಿನಗಳ ಕಾಲ ರಾತ್ರಿ ಕಂಟಿನ್ಯೂಸ್ ಮಳೆ ಬಂದಿರೋದ್ರಿಂದ, ಅದು ಜಾಸ್ತಿ ಮಳೆ ಬಂದಿರೋದ್ರಿಂದ ನಮ್ಮ ಮೆಣಸಿನಕಾಯಿಗೆ ಸ್ವಲ್ಪ ಜಾಸ್ತಿ ಗಿಡಕ್ಕೆ ಜಾಸ್ತಿ ಹಸಿ ಆಗಿರೋದ್ರಿಂದ ಎಲ್ಲನ ಕೆಲವೊಂದು ಸಪ್ಪಗಾಗ್ತಾ ಇರ್ತಾವೆ. ಅಂದರೆ ಅದರ ನಿಶಕ್ತಿ ಬಿದ್ದು ಗಿಡ ಸತ್ತು ಹೋಗ್ತಾ ಅಂತ ಪರಿಸ್ಥಿತಿ ಬಂದಿರ್ತವೆ, ಯಾವುದೋ ಒಂದು ಬಂದಿದ್ದಾವೆ. ಸೊ ಅದೇ ಕಾರಣಕ್ಕೋಸ್ಕರ ನಾವೇನು ಮಾಡ್ತಾ ಇದೀವಿ, ಅದಕ್ಕೆ ಒಂದು ಶಕ್ತಿ ತುಂಬುವಂಥ ಕೆಲಸ ಮಾಡ್ತಾ ಇದೀವಿ. ಅಂದರೆ ನ್ಯೂಟ್ರಿಯೆಂಟ್ಸ್ನ ಕೊಟ್ಟಾಗ ಏನಾಗುತ್ತೆ ಅಂದರೆ ಗಿಡ ಚೆನ್ನಾಗಿ ಸ್ವಲ್ಪ ಸ್ವಲ್ಪ ಸಪ್ಪಗಿರೋದು ಸ್ವಲ್ಪ ಆ್ಯಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಅದಕ್ಕೆ ಬೇಕಾದಂಥ ಶಕ್ತಿ ಕೊಟ್ಟಾಗ ಅದು ಸ್ಟ್ಯಾಂಡರ್ಡ್ ಆಗಿ ನಿಲ್ಲಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದೇ ಕಾರಣಕ್ಕೋಸ್ಕರ ಅದನ್ನು ನಾವು ನ್ಯೂಟ್ರಿಯೆಂಟ್ಸ್ ಕೊಡ್ತಾ ಇದ್ದೀವಿ. ನ್ಯೂಟ್ರಿಯೆಂಟ್ಸ್ ಕೊಡೋದ್ರಿಂದ ಅದಕ್ಕೆ ಶಕ್ತಿ ಕೊಡೋದ್ರಿಂದ ಎಲ್ಲ ಅದ್ರ ಜೊತೆಗೇ ಕೆಂಪು ರೋಗ ಕೂಡ ಬರೋದಿಲ್ಲ, ಎಲೆ ಕೂಡ ಹಸಿರಾಗ್ತವೆ. ಎಲೆ ಏನಾದರೂ ಹಳದಿ ಬಣ್ಣ ಬಂದಿರ್ತಾವಲ್ಲ, ಆ ರೀತಿ ಇರಬಾರ್ದು. ಎಲೆ ಯಾವಾಗಲೂ ಹಚ್ಚ ಹಸಿರು ಇರ್ಬೇಕು, ಆ ಎಲೆ ಕೂಡ ಹಚ್ಚ ಹಸಿರು ಬರ್ತೈತೆ, ಅದ್ರ ಜೊತೆಗೇನೆ ಗಿಡ ಗ್ರೋತ್ ಆಗುತ್ತೆ. ಸೊ ನೋಡಿರಿ, ನ್ಯೂಟ್ರಿಯೆಂಟ್ಸ್ನ ಕೊಡೋದ್ರಿಂದ ಇಷ್ಟೆಲ್ಲ ನಮಗೆ ಉಪಯೋಗ ಇದೆ. ಕೆಂಪು ರೋಗ ಬರೋದಿಲ್ಲ, ಎಲೆ ಹಸಿರು ಬರುತ್ತೆ ಮತ್ತು ಗಿಡ ಬೆಳವಣಿಗೆ ಕೂಡ ಆಗುತ್ತೆ. ಅದ್ರ ಜೊತೆಗೆ ಅದಕ್ಕೆ ಒಂದು ಶಕ್ತಿ ಕೊಟ್ಟಂಗೆ ಆಗುತ್ತೆ. ಮತ್ತು ಜಾಸ್ತಿ ಮಳೆ ಬಂದಾಗ ಈ ರೀತಿ ಸಪ್ಪಗಾಗೋದನ್ನು ಕೂಡ ನಿಲ್ಲಿಸುತ್ತೆ, ಯಾವುದು ನ್ಯೂಟ್ರಿಯೆಂಟ್ಸ್ನ ಕೊಡೋದ್ರಿಂದ. ಸೊ ಅದೇ ಕಾರಣಕ್ಕೋಸ್ಕರ ನಾವು ಇವತ್ತು ಜಿನೆಟ್ರಾ 700 ನ್ಯೂಟ್ರಿಯೆಂಟ್ಸ್ನ ಕೊಡ್ತಾ ಇದ್ದೀವಿ. ಇದನ್ನೇ ಕೊಡ್ಬೇಕಂತ ಏನಿಲ್ಲ, ನೀವು ಯಾವುದಾದ್ರೂ ನ್ಯೂಟ್ರಿಯೆಂಟ್ಸ್ನ ಕೊಡ್ಬೋದು. 319 ಅಂತ ಬರುತ್ತೆ, ಇನ್ನು ಬೇರೆ ಬೇರೆ ನ್ಯೂಟ್ರಿಯೆಂಟ್ಸ್ ಎಲ್ಲ ಬೇರೆ ಬೇರೆ ಕಂಪ್ನಿ ಇದೆ. ಸೊ ನಿಮ್ಗೆ ಯಾವುದು ಒಂದು ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನಿಮ್ಮ ಹಣಕ್ಕೆ ಯಾವುದು ಸಿಗುತ್ತೋ ಅದನ್ನು ನೀವು ಸ್ಪ್ರೇ ಮಾಡ್ಬೋದು. ಜಿನೆಟ್ರಾ ನಾವು ಪ್ರಸ್ತುತ ಜಿನೆಟ್ರಾ 700 ಮಾಡ್ತಾ ಇದ್ವಿ, ನ್ಯೂಟ್ರಿಯೆಂಟ್ಸ್ನ ಸ್ಪ್ರೇ ಮಾಡ್ತಾ ಇದ್ವಿ, ಓಕೆನಾ? ಅದ್ರ ಜೊತೆನೆ ಇನ್ನೊಂದು ಹಾಕಿದ್ವಿ, ಕವಚ ಹಾಕಿದ್ವಿ ಸಿಜೆಂಟಾ ಕಂಪ್ನಿದು, ಓಕೆನಾ? ಈ ಕವಚ ಏನು ಕೆಲಸ ಮಾಡುತ್ತಪ್ಪ ಅಂದರೆ ಮಂಡ ರೋಗ ಮತ್ತು ಮಚ್ಚ ರೋಗಗಳನ್ನು ಕಂಟ್ರೋಲ್ ಮಾಡುತ್ತೆ, ಓಕೆನಾ? ಈ ಮಂಡ ರೋಗ ಮಚ್ಚ ರೋಗ ಯಾಕೆ ಸಂದರ್ಭದಲ್ಲಿ ಅಂದರೆ, ಮಂಡ ರೋಗ ಅಂದ್ರೆ ಏನು, ಮಚ್ಚ ರೋಗ ಅಂದರೆ ನಿಮಗೆ ಗೊತ್ತಿರಬೇಕು. ಯಾಕಂದರೆ ಮಚ್ಚೆ ರೋಗದಿಂದ ಬೂದಿ ರೋಗ ಸ್ಟಾರ್ಟ್ ಆಗುತ್ತೆ. ನೋಡ್ರಿ, ಈ ಸಂದರ್ಭದಲ್ಲಿ ಬೂದಿ ರೋಗ ಬರೋದಿಲ್ಲ. ಸಣ್ಣ ಗಿಡ ಇದ್ದಾಗ ಅಂದರೆ ಚಿಕ್ಕ ಗಿಡಗಳಿಂದ ಸಣ್ಣದಿದ್ದಾಗ ಮಚ್ಚೆ ರೋಗ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ನಾವು ಕಂಟ್ರೋಲ್ ಮಾಡಲಿಲ್ಲ ಅಂದರೆ ಮಚ್ಚೆ ರೋಗನ ಗಿಡ ದೊಡ್ಡದಾದಂಗಿಲ್ಲ ದೊಡ್ಡದಾದಂಗೆಲ್ಲ ಮಚ್ಚೆ ರೋಗ ಬಂದು ಎಲೆ ಉದುರು ಹಳದಿ ಕಲರ್ ಆಗಿ ಬರ್ತಾ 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 ಬೂದಿ ರೋಗ ಸ್ಟಾರ್ಟ್ ಆಗುತ್ತೆ. ಸೊ ಆ ಬೂದಿ ರೋಗ ನಮಗೆ ಮುಂದೆ ಬರಬಾರ್ದಂದ್ರೆ ಇವಾಗ ನಾವು ಮಚ್ಚೆ ರೋಗನ ಕಂಟ್ರೋಲ್ ಮಾಡ್ಕೋಬೇಕು. ಅದ್ರ ಜೊತೆಗೆ ಮಣ್ಣು ರೋಗ ಕಂಟ್ರೋಲ್ ಮಾಡ್ಕೋಬೇಕು. ಮಣ್ಣು ರೋಗ ಅಂದರೆ ಏನಪ್ಪ ಅಂದರೆ ಈಗ ಏನೋ ಎಲೆ ಬಿಡಾಕ ಹೂವು ಬಿಡೋಕೆ ಅಂದರೆ ರುದ್ರ ಬ್ಯಾಡಿಗೆ ನಮ್ಮದು ಪ್ರೆಸೆಂಟು ಹೂವು ಸ್ಟಾರ್ಟ್ ಆಗೈತೆ ಆಲ್ರೆಡಿ. ಅಂದರೆ ರುದ್ರ ಬ್ಯಾಡಿಗೆ ಇದು ಯಾಕೆ ಸ್ಪೆಷಲ್ ಏನಪ್ಪ ಅಂದರೆ ಅದು ಬೆಳೀತಾ ಬೆಳಿತಾನೆ ತನ್ನ ಏನು ಹೂವು ಆಗಿರ್ಬೋದು, ಮಗ್ಗಿ, ಕಾಯಿ ಈ ಥರ ಬೆಳಿತಾ ಬೆಳಿತಾನೆ ಬಿಟ್ಕೊಂತ ಹೋಗುತ್ತೆ. ಬಟ್ ಸಿಜೆಂಟ ಹಂಗಲ್ಲ, ಬೆಳೆದ ಮೇಲೆ ಕಾಪು ಸೆಟ್ ಆಗುತ್ತೆ. ಸೊ ಅದೇ ಕಾರಣಕ್ಕೋಸ್ಕರ ಈ ಮಣ್ಣು ರೋಗನ ಈಗ ಬರದಂಗೆ ನೋಡ್ಕೋಬೇಕಂದ್ರೆ ಕಾಪು ಸೆಟ್ ಆಗೋ ಸಂದರ್ಭದಲ್ಲಿ ಮಣ್ಣು ರೋಗ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ. ಅದನ್ನು ನಾವು ಹೋಗ್ಲಾಡ್ಸೋಕ್ಕೋಸ್ಕರ ಕವಚನ ಅಂದರೆ ಮಣ್ಣು ರೋಗಕ್ಕೆ ಮತ್ತು ಮಚ್ಚ ರೋಗಕ್ಕೆ ಎರಡಕ್ಕೂ ನಮಗೆ ಹೆಲ್ಪ್ ಆಗ್ತಕ್ಕಂಥದ್ದು ಯಾವುದು ಅಂದರೆ ಕವಚ ಹೊಡಿತಾ ಇದ್ದೀವಿ, ಓಕೆನಾ? ನಾನು ಯಾವತ್ತೂ ಇದನ್ನೇ ಹೊಡ್ರಿ ಅಂತ ಹೇಳ್ತಾ ಇಲ್ಲ. ಸೊ ನಾವು ಏನು ಪ್ರಸ್ತುತ ಯಾವ ಸಮಸ್ಯೆಗೆ ನಮಗೆ ಯಾವುದಕ್ಕೆ ಅನುಕೂಲ ಆಗುತ್ತೋ ಅದನ್ನು ನಾವು ಸ್ಪ್ರೇ ಮಾಡ್ತಾ ಇದ್ದೀವಿ. ನೀವು ಕೂಡ ಇದೇ ರೀತಿ ನಿಮ್ಮದು ಇದೇ ಸ್ಟೇಜ್ ಇತ್ತು, ಇದೇ ರೀತಿ ಇದ್ದರೆ ಹೊಡಿಬೋದು, ಓಕೆನಾ? ಕವಚ ಏನು ಕಂಟ್ರೋಲ್ ಮಾಡುತ್ತೆ? ಮಚ್ಚ ರೋಗ ಮತ್ತು ಮಣ್ಣು ರೋಗನ ಕೆಲಸ ಮಾಡುತ್ತೆ. ನ್ಯೂಟ್ರಿಯೆಂಟ್ಸ್ ಏನು ಮಾಡುತ್ತೆ? ಗಿಡಕ್ಕೆ ಶಕ್ತಿ ಕೊಡ್ತದೆ, ಗ್ರೋತ್ ಮಾಡ್ತದೆ, ಹಳದಿ ಕಲರ್ ಎಳೆ ಇರೋದನ್ನ ಹಚ್ಚ ಹಸಿರು ಗಿಡದಂಗೆ ಮಾಡುತ್ತೆ, ಕೆಂಪು ರೋಗ ಕೂಡ ಕಂಟ್ರೋಲ್ ಮಾಡುತ್ತೆ, ಓಕೆನಾ? ಇನ್ನೊಂದು, ಈ ರೀತಿ ನಾವು ಏನಾರ ಎರಡೆರಡು ಮೂರು ಮೂರು ಒಂದೇ ದಪ್ಪ ಮದ್ದನ್ನು ಸ್ಪ್ರೇ ಮಾಡ್ತಾ ಇದೀವಿ ಅನ್ನೋದಾದರೆ, ಅಂದರೆ ಅವುಗಳನ್ನು ಮಿಕ್ಸಾಗಿ ಕಲ್ಸ್ಕೊಬೋದು ಅಥವಾ ಬೇರೆ ಬೇರೆ ಕಲ್ಸ್ಕೋಬೇಕು. ಇದು ಭಾಳ ಇಂಪಾರ್ಟೆಂಟ್. ಬೇರೆ ಬೇರೆ ಬಕೆಟಲ್ಲಿ ನಮ್ಗೆ ಎಷ್ಟು ಟ್ಯಾಂಕ್ ನಾವು ಸ್ಪ್ರೇ ಮಾಡ್ತೀವಿ ಅಷ್ಟು ಟ್ಯಾಂಕ್ ಆಗಿ ನೀವು ನೀರು ಬೆರೆಸಿ ಸ್ಪ್ರೇ ಕಲ್ಸ್ಕೋಬೇಕು. ಇದನ್ನು ನಾವು ಬೇರೆ ಬೇರೆ ಕಲ್ಸ್ಕೊಂಡಿದ್ವಿ. ಸೊ ಇದು ಬಹಳ ಇಂಪಾರ್ಟೆಂಟ್. ಎರಡನ್ನು ಮಿಕ್ಸಾಗಿ ಒಂದೇ ಬಕೆಟಲ್ಲಿ ನೀವು ಏನಾರು ಕಲಿಸಿರಂದರೆ ಕೆಮಿಕಲ್ ರಿಯಾಕ್ಷನ್ ಆಗಿ ಅದು ಕೆಲಸ ಮಾಡಲ್ಲ ಕೆಲವೊಂದು ಸರಿ. ಸೊ ಅದೇ ಕಾರಣಕ್ಕೋಸ್ಕರ ನೀವೇನಾರು ಮದ್ದು ತರಬೇಕಾದ್ರೆ ಇದನ್ನು ಮಾತ್ರ ಚೆನ್ನಾಗಿ ಕೇಳ್ಕೊಂಬಂದು ಎರಡು ಕಲಿತಾವಿಲ್ಲ ಕೇಳಿ ನೀವು ಮಿಕ್ಸ್ ಮಾಡಿ ಸ್ಪ್ರೇ ಮಾಡಬೇಕಾಗುತ್ತೆ, ಓಕೆನಾ? ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಯಿತು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.